ಕೇರಳದ ವಿಶ್ವನ್ ಅವ್ರ ಕತೆ ಇದು. ಅವ್ರು ಹುಟ್ಟಿದಾಗ ಮನೆಯವ್ರಿಗೆ ಯಾರೋ ಜ್ಯೋತಿಷ್ಯ ಹೇಳ್ತಾರಂತೆ, ಈ ಹುಡುಗನಿಂದ ನಿಮಗೆ ಕೆಟ್ಟದಾಗುತ್ತೆ, ಇವನ ಜಾತಕ ಸರಿ ಇಲ್ಲ ಅಂತ. ಊರಿನ ಮಕ್ಕಳು ಇವನ ಜೊತೆ ಆಡೋದಕ್ಕೆ ಬರ್ತಿರ್ಲಿಲ್ಲ. ಕೊನೆಗೊಂದು ದಿವಸ ತಂದೆ ಮಾಡ್ತಿದ್ದ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ಹುಡುಗನನ್ನ ಮನೆಯಿಂದ ಹೊರಗೆ ಹಾಕ್ತಾರೆ. ಅನಾಥನಾದ ಹುಡುಗ ಊರೂರು ಅಲದಾಡ್ತಾ ಆಹಾರ ಪದಾರ್ಥಗಳನ್ನು ಕದ್ದು ತಿನ್ನುವಂಥ ಪರಿಸ್ಥಿತಿ. ಕೊನೆಗೆ ದನ ಮೇಯಿಸೋ ಕೆಲಸ ಸಿಗುತ್ತೆ. ದನ ಮೇಯಿಸ್ಕೊಂಡು ಕಾಡಿಗೆ ಹೋಗ್ತಿದ್ದ ಹುಡುಗ ಮರದಲ್ಲಿದ್ದಂಥ ಜೇನನ್ನು ಕಂಡು ಜೇನನ್ನು ತೆಗೆದು ತಿಂದು ಅದನ್ನು ಮಾರೋದಕ್ಕೆ ಶುರು ಮಾಡ್ತಾನೆ. ಒಂದಿಷ್ಟು ಹಣ ಬರುತ್ತೆ. ನಂತರ ಜೇನು ಕೃಷಿಯನ್ನು ಆರಂಭ ಮಾಡ್ತಾರೆ. ಇವತ್ತು ವರ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ವ್ಯವಹಾರ ಮಾಡ್ತಿದ್ದಾರೆ. ಅದಕ್ಕೆ ಹೇಳೋದು, ಅದೃಷ್ಟ ಅನ್ನೋದು ಒಳ್ಳೆಯದು ಕೆಟ್ಟದ್ದು ನಮ್ಮ ಹಣೆಯಲ್ಲಿ ಬರ್ದಿರೋದಲ್ಲ, ನಾವು ಮಾಡೋ ಕೆಲಸದಲ್ಲಿರೋದು ಅಲ್ವಾ. ವಿಶ್ವನ್ನವರ ಸಾಧನೆ ಅದೆಷ್ಟೋ ಜನರಿಗೆ ಸ್ಫೂರ್ತಿ ಆಗ್ತಾನೆ ಇರುತ್ತೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.